ಪ್ರಭಾ ಹೋಗ್ಬಿಟ್ಟಲ್ವಾ ಪ್ರಭಾ ಬೆಂಗ್ಳೂರಿಗೆ ಅಲ್ಲ ಎಷ್ಟೋ ದಿನ ಆದ್ಮೇಲೆ ಸಿಕ್ಕಿದ್ವಿ ಕಿತ್ತಾಡ್ಕೊಂಡು ಸಾಯ್ತಿರಲ್ಲ ನಾಯಿಗಳ ತರ ಕೆಲವೊಂದ್ಸಲ ನಾಯಿಗಿರೋ ನಿಯತ್ತು ನಮಗಿರಲ್ಲ ಏನ್ ಮಾಡಕ್ಕಾಗತ್ತೆ ಈ ವಿಷಯ ಅವನಿಗೆ ಗೊತ್ತಾ ಈ ದಾರಿ ಆಗೋ ಒಂದೊಂದು ಘಟನೆಗೂ ನಾನು ಕಾರಣ ಆಗಿರಲ್ಲ ದುಡ್ಡ ಫ್ಯಾಮಿಲಿನ ಅಂತ ಬಂದಾಗ ಫ್ಯಾಮಿಲಿ ನಡ್ಸೋದಕ್ಕೆ ದುಡ್ಡೇ ಮುಖ್ಯ ಅಂತ ಅನಿಸ್ತು ಲೋನ್ ಸತ್ತಿರೋದು ಎಸ್ ಎಲ್ ಕಣ ಅಂದ್ರೆ ಇವಾಗ ನಮ್ಮ ಜೊತೆ ಇರೋದು ಯಾರು ಚಿಕ್ಕವಾಗಿ ಸತ್ತು ಹತ್ತು ವರ್ಷ ಆಗಿತ್ತು ಮನುಷ್ಯ ಸಿಗಲ್ಲ ಉಳಿಸ್ಕೊ na <laughs>